ಹಾಯ್ ಹಾಲ್, ನನ್ನ ಹೆಸರು bhavish. ಇವತ್ತಿನ ವಿಡಿಯೋನ ಅಮ್ಮನ ಬದಲು ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾನು ಅಮ್ಮನಿಗೆ ಏನೇನು ಕ್ವಾಟ್ಲೆ ಕೊಡ್ತೀನಿ ಅನ್ನೋದು ಇದೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಎಂಜಾಯ್ ಮಾಡಿ. ಅಯ್ಯೋ ರಾಮ, ನನ್ನ ಅಮ್ಮನಿಗೆ ನೀಟಾಗಿ ಪೂಜೆ ಮಾಡೋಕ್ಕೆ ಬರಲ್ಲ, ನೀಟಾಗಿ ಹೂವು ಮೂಡ್ಸೋಕ್ಕೂ ಬರಲ್ಲ. ನಾನು ಅಮ್ಮಂಗೆ ಏನಾದರೂ ಹೆಲ್ಪ್ ಮಾಡೋಣ ಅಂತ ಅಂದ್ಬಿಟ್ಟು ದೇವ್ರ ಮನೆ ಒಳಗೆ ಹೋಗೋಕೆ ಎಷ್ಟು ಪ್ರಯತ್ನ ಮಾಡ್ತಾ ಇದ್ದೀನಿ. ಆದರೆ ಅಮ್ಮ ನನ್ನ ಈ ಥರ ಹೊರ ಕಳಿಸ್ಬಿಟ್ಟು ಡೋರ್ ಲಾಕ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ನೋಡಿ, ಇದು ತಪ್ಪಲ್ವಾ? ಆದರೆ ಅಷ್ಟು ಈಸಿಯಾಗಿ ನಾನು ಸೋಲೊಪ್ಕೊಂಡ್ಬಿಡ್ತೀನ? ಏನಾದರೂ ಕಷ್ಟ ಆಗಲಿ, ನಾನು ದೇವ್ರ ಮನೆ ಒಳಗೆ ಹೋಗೇ ಹೋಗ್ತೀನಿ ಅಂದ್ಬಿಟ್ಟು ನನ್ನ ಪ್ರಯತ್ನ ಮುಂದುವರಿಸ್ತೀನಿ. ಹಾಯ್ ಅಂತ ಒಳಗೆ ಬಂದ್ಬಿಟ್ಟೆ. ಓ, ದೀಪ ಹಚ್ಚೋಣ ಅಂತ ಬೆಂಕಿ ಪಟ್ಟಣ ತಗೊಂಡಿದ್ದೀನಿ. ಅಮ್ಮ ಅದನ್ನೂ ಕಿತ್ಕೋತಾರೆ, ನನ್ಗೇನು ಕೆಲಸ ಮಾಡೋಕ್ಕೂ ಬಿಡಲ್ಲ ನೋಡಿ, ಈ ಥರ ಎತ್ಕೊಂಡೋಗಿ ಹೊರಗಡೆ ಹಾಕ್ಬಿಡ್ತಾರೆ. ಅಯ್ಯೋ, ಪೂಜೆ ಮಾಡಿ ತುಂಬ ಸುಸ್ತಾಗೋಯ್ತಲ್ಲ, ಸರಿ ಏನಾದರೂ ಸ್ನ್ಯಾಕ್ಸ್ ತಿನ್ನೋಣ ಅಂತ ಬಂದೆ. ಅಮ್ಮ ಪ್ಲೇಟ್ಗೆ ಬಿಸ್ಕೆಟ್ನ ಹಾಕೊಟ್ಟಿದ್ದಾರೆ. ಇವ್ರಿಗೇನು ಚೂರು ಬುದ್ಧಿ ಇಲ್ಲಪ್ಪ. ಯಾರಾದ್ರೂ ಪ್ಲೇಟ್ ಮೇಲೆ ಈ ಥರ ಬಿಸ್ಕೆಟ್ ಹಾಕೊಂಡು ತಿಂತಾರಾ? ಇಲ್ಲ ಇಲ್ಲ, ಬಿಸ್ಕೆಟ್ನ ನೋಡಿ ಈ ಥರ ಟೇಬಲ್ ಮೇಲೆ ಇಟ್ಕೊಂಡು ತಿನ್ಬೇಕು. ನೀವು ಅಷ್ಟೇ ಹೀಗೆ ಮಾಡಿ. ಹಾಗಾದ್ರೆ ಪ್ಲೇಟ್ನ ಏನು ಮಾಡಬೇಕು ಅಂತಿದ್ದೀರಾ? ಪ್ಲೇಟ್ ತಗೊಂಡು ಈ ಥರ ಆಟ ಆಡ್ಬೇಕು. ಅಯ್ಯೋ, ಈ ಅಮ್ಮ ಮತ್ತೆ ನಮ್ಮ ಅಕ್ಕ ಸಂಭ್ರಮ ಬಿಸ್ಕೆಟ್ ತಿನ್ನಕ್ ಹೋಗಿ ಕೆಳಗೆಲ್ಲ ರಂಪ ಮಾಡ್ಬಿಟ್ಟಿದಾರಪ್ಪ. ಅದಕ್ಕೆ ಈ ಬಟ್ಟೆ ತಗೊಂಡು ನೀಟಾಗಿ ಕ್ಲೀನ್ ಮಾಡ್ತೀನಿ. ನಮ್ಮ ಮನೇಲಿ ನಾನೇ ಎಲ್ಲ ಕ್ಲೀನ್ ಮಾಡಬೇಕು ಗೊತ್ತಾ ನಿಮಗೆ? ಈ ಸಂಭ್ರಮ ಅಕ್ಕ ಇದ್ದಾಳಲ್ಲ, ಅವಳು ತುಂಬಾ ಗಲೀಜು ಮಾಡ್ತಾಳೆ. ಅದಕ್ಕೆ ಅವಳು ಇಟ್ಕೊಂಡು ಸರಿಯಾಗಿ ಒಂದು ಒದೆ ಕೊಡೋಣ ಅಂತ ಅವಳನ್ನ ಆಟಾಡಿಸ್ಕೊಂಡು ಹೋಗ್ತಾ ಇದ್ದೀನಿ. ಸರಿ, ಹಾಲಲ್ಲೆಲ್ಲ ಕ್ಲೀನ್ ಮಾಡಿದಾಯ್ತು. ಸ್ವಲ್ಪ ಅಡುಗೆ ಮನೆ ಕಡೆನೂ ನೋಡ್ಬೇಕಲ್ವಾ. ಅಮ್ಮ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದಾರೆ, ಬಟ್ ನೀಟಾಗಿ ತೊಳೆದಿದಾರೋ ಇಲ್ವೋ ಅಂತ ನಾನೆಲ್ಲ ಒಂದೊಂದೇ ತಗೊಂಡು ಚೆಕ್ ಮಾಡ್ತೀನಿ. ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡೋದು, ಸ್ಮೆಲ್ ಮಾಡೋದು ಎಲ್ಲ ಮಾಡಿ ಚೆಕ್ ಮಾಡ್ತೀನಿ ನಾನು. ಅಮ್ಮ ಒಂದೊಂದ್ಸಲ ನೀಟಾಗಿ ಪಾತ್ರೆನೇ ತೊಳೆಯಲ್ಲ ಗೊತ್ತಾ ನಿಮಗೆ? ಈ ಪಾತ್ರೆನ ಸ್ವಲ್ಪ ನಿಕ್ಕಿ ನೋಡಿದೆ, ಪರವಾಗಿಲ್ಲ ತೊಳೆದಿದ್ದಾರೆ ಅಮ್ಮ ನೀಟಾಗಿ. ಸರಿ, ಈ ಮಿಕ್ಸಿ ಜಾರ್ನ ಕೆಳಗಡೆ ಎಲ್ಲ ನೀಟಾಗಿ ತೊಳೆದಿದ್ದಾರಾ ಅಂತ ಚೆಕ್ ಮಾಡ್ತಾ ಇದ್ದೀನಿ. ಪರವಾಗಿಲ್ಲ ತೊಳೆದಿದ್ದಾರೆ. ಸರಿ, ನಾನು ಹಿಂಗೆ ಒಂದೊಂದೇ ಎತ್ಕೊಂಡು ಚೆಕ್ ಮಾಡಿದ್ರೆ ಆಗಲ್ಲ, ಅದಕ್ಕೆ ಒಂದತ್ರ ಕೂತ್ಕೊಂಡು ಎಲ್ಲ ಪಾತ್ರೆನೂ ಮುಂದ್ಗಡೆ ಎಲ್ಲ ಗುಡ್ಡೆ ಹಾಕೊಂಡು ಒಂದೊಂದೇ ಚೆಕ್ ಮಾಡ್ಬಿಡ್ತೀನಿ ರೀ.
ನೋಡಿ, ನಾನು ಎಷ್ಟು ಬುದ್ಧಿವಂತ ಅಲ್ವಾ? ಹಿಂಗೆ ನಿಕ್ಕಿ ನಿಕ್ಕಿ ಎಲ್ಲ ಚೆಕ್ ಮಾಡ್ತಾ ಇದ್ದೀನಿ, ಅಮ್ಮ ನೀಟಾಗಿ ತೊಳ್ದಿದ್ದಾರಾ ಇಲ್ವಾ ಅಂತ ಅಂದ್ಬಿಟ್ಟು. ಓಕೆ, ತೊಳ್ದಿದ್ದಾರೆ. ಸರಿ, ಎಲ್ಲ ಪಾತ್ರೆನೂ ಒಂದ್ ಕಡೆಯಿಂದ ಚೆಕ್ ಮಾಡಿ ಎತ್ತಿಟ್ಬಿಡ್ತೀನಿ. ಕೆಲಸನ ಬೇಗ ಬೇಗ ಮುಗಿಸ್ಬಿಡ್ತೀನಪ್ಪ ನಾನು. ಅದಕ್ಕೆ ಒಟ್ಟಿಗೆ ಎರಡೆರಡು ಪಾತ್ರೆನ ಒಂದೇ ಸಲ ಚೆಕ್ ಮಾಡಿಬಿಡ್ತೀನಿ, ಅವಾಗ ಕೆಲಸ ಬೇಗ ಬೇಗ ಮುಗ್ದೋಗುತ್ತೆ. ಸರಿ, ಪಾತ್ರೆ ಚೆಕ್ ಮಾಡಿದ ಕೆಲಸ ಅಂತೂ ಆಯಿತು. ಅಯ್ಯೋ, ಇಲ್ಲಿ ನೋಡಿ, ನಮ್ಮಪ್ಪ ಲಂಚ್ ಬ್ಯಾಗ್ ತಗೊಂಬಂದು ಇಲ್ಲೇ ಎಸ್ಬಿಟ್ಟಿದ್ದಾರೆ. ಇದನ್ನ ಎತ್ತಿಟ್ಟೇ ಇಲ್ಲ. ಅದಕ್ಕೆ ಹೇಳೋದು ಇವ್ರು ಯಾರು ಸರಿಯಾಗಿ ಕೆಲಸ ಮಾಡಲ್ಲ, ನಾನೇ ಎಲ್ಲ ಮಾಡಬೇಕು ಅಂತ. ಸರಿ, ಇದ್ರೊಳಗೇನಿದೆ ಅಂತಲೂ ಚೆಕ್ ಮಾಡಿಬಿಟ್ಟು ಇದನ್ನ ಬೇಗ ಎತ್ತಿಟ್ಬಿಡ್ತೀನಿ. ಆಮೇಲೆ ಬೇರೆ ಕೆಲಸಗಳೆಲ್ಲ ಇದೆ ನನಗೆ. ಅಯ್ಯೋ ನೋಡಿ, ನಮ್ಮಮ್ಮ ಈ ಥರ ಬಾಕ್ಸ್ಗಳಲ್ಲೆಲ್ಲ ಏನೋ ಇಟ್ಟಿದ್ದಾರೆ. ಇದ್ರೊಳಗೆಲ್ಲ ಏನು ಇಟ್ಟಿರ್ಬೋದು ಅನ್ನೋದೇ ನನ್ನ ಟೆನ್ಷನ್ನು. ಇದನ್ನೆಲ್ಲ ಹೆಂಗೆ ಚೆಕ್ ಮಾಡೋದು, ಎಲ್ಲ ತೆಗೆದು ಯಾವಾಗ ಹೊರಗೆ ಹಾಕೋದು ಅನ್ನೋದೇ ನನಗೆ ತಲೆ ಬಿಸಿಯಾಗಿದೆ. ಇಲ್ಲೊಂದು ಸ್ಟೀಲ್ದು ದೊಡ್ಡ ಬಾಕ್ಸ್ ಇಟ್ಟಿದ್ದಾರೆ. ಈ ಬಾಕ್ಸಲ್ಲಿ ಏನಿದೆ ಅಂತ ಚೆಕ್ ಮಾಡೇ ಬಿಡೋಣ ಅಂತ ಎಳೆದು ಬಿಡೋಣ ಅಂತ ನೋಡಿದೆ. ಆದರೆ ತುಂಬ ಭಾರ ಇದೆ. ನಮ್ಮಮ್ಮ ಇದ್ರಲ್ಲೂ ಎಳೆಯೋಕ್ಕಾಗದೇ ಇರೋ ಥರ ಏನೋ ಇಟ್ಟಿದ್ದಾರೆ. ಇದು ತುಂಬ ಭಾರ ಇದೆಯಪ್ಪ. ನಾನು ಇನ್ನೊಂದು ಸ್ವಲ್ಪ ದೊಡ್ಡವನಾದ್ಮೇಲೆ ಈ ಬಾಕ್ಸ್ನ ಎಳೆಯೋಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಬೇಡ, ಇದು ಬೇರೆ ಏನಾದರೂ ಮಾಡ್ತೀನಿ. ಏನ್ ಮಾಡಲಿ, ಏನಿದೆ, ಏನು ಸಿಗ್ತಾ ಇಲ್ವಲ್ಲ. ಅಯ್ಯೋ, ಇಲ್ಲಿ ನೋಡಿ, ಚಿಕ್ಕ ಬಾಕ್ಸ್ ಇದೆ. ಇದನ್ನ ನಾನು ಈಸಿಯಾಗಿ ಎಳೆದಾಕ್ಬಿಡ್ಬೋದು. ಇದನ್ನ ಮುಚ್ಚಳ ತೆಗೆದು ಕೆಳಗೆಲ್ಲ ಚೆಲ್ಲಿ ಏನಾದ್ರೂ ಒಂದು ಮಾಡ್ತೀನಿ. ಇಲ್ಲಾಂದ್ರೆ ಇದನ್ನ ಮೇಲೆ ಎತ್ತಿಟ್ಬಿಡ್ತೀನಿ, ಅಮ್ಮಂಗೆ ಹೆಲ್ಪ್ ಆಗುತ್ತಲ್ವಾ. ಇದನ್ನ ಮೇಟಿಕ್ಕಕ್ಕೆ ಅಂತ ತುಂಬಾ ಪ್ರಯತ್ನ ಪಡ್ತಿದ್ದೀನಿ. ಇದ್ರ ಒಳಗಡೆ ಅಮ್ಮ ಸಕ್ಕರೆನೋ ಏನೋ ಹಾಕಿಟ್ಬಿಟ್ಟಿದ್ದಾರೆ. ಅದಕ್ಕೆ ವೆಯ್ಟ್ ಜಾಸ್ತಿ ಆಯ್ತಲ್ವಾ, ಎತ್ತಕ್ಕೆ ಆಗ್ತಾ ಇಲ್ಲ ನನ್ನ ಕೈಯಲ್ಲಿ. ಅಯ್ಯೋ, ನಾನಿನ್ನು ತುಂಬಾ ವರ್ಕೌಟ್ ಮಾಡಿ ಬರ್ಬೇಕಪ್ಪ ಇದನ್ನ ಎತ್ತಬೇಕು ಅಂದ್ರೆ. ನಾನೀಗ ಒಂದು ಐಡಿಯಾ ಮಾಡ್ತೀನಿ. ಐಡಿಯಾ ಸಿಕ್ತು. ಈ ಮುಚ್ಚಳನ ಓಪನ್ ಮಾಡಿಬಿಟ್ಟು ಅದ್ರೊಳಗಿರೋ ಸಕ್ಕರೆನೆಲ್ಲ ಹೊರಗೆ ಹಾಕ್ಬಿಡ್ತೀನಿ. ಆವಾಗ ಬಾಕ್ಸ್ ಖಾಲಿ ಆಗುತ್ತೆ, ವೆಯ್ಟ್ ಕಮ್ಮಿ ಆಗುತ್ತೆ. ಆವಾಗ ಈಸಿಯಾಗಿ ಎತ್ತಿಟ್ಬಿಡ್ಬೋದು. ಓ, ಮುಚ್ಚಳ ಓಪನ್ ಆಯ್ತು. ಈಗ ಏನಿರೋ ಸಕ್ಕರೆ ಹೊರಗಡೆ ಚೆಲ್ಬಿಟ್ಟು ಬಾಕ್ಸ್ ಎತ್ತಿರೋದೊಂದೇ ಬಾಕಿ. ನೋಡಿದ್ರಲ್ವಾ ನಾನು ಎಷ್ಟು ಬುದ್ಧಿವಂತ ಅಂತ. ನೀವು ಅಷ್ಟೇ ವೆಯ್ಟ್ ಜಾಸ್ತಿ ಇದ್ದಾಗ ಎತ್ತಿಡೋಕ್ಕಾಗಲಿಲ್ಲ ಅಂದರೆ ಈ ಥರ ಎಲ್ಲ ಹೊರಗಡೆ ಚೆಲ್ಬಿಟ್ಟು ಆಮೇಲೆ ಎತ್ತಿಡಿ, ತುಂಬ ಈಸಿಯಾಗಿ ಎತ್ತಿಡ್ಬೋದು.
ನಾನು ನಿಮ್ಗಾಗ್ಲೇ ಹೇಳಿದ್ನಲ್ಲ, ನಮ್ಮಮ್ಮ ನನಗೆ ಏನು ಕೆಲಸ ಮಾಡಕ್ ಬಿಡಲ್ಲ, ನನ್ನನ್ನು ಹೊರಗಡೆ ಕರ್ಕೊಂಡೋಗಿ ಹಾಕ್ಬಿಡ್ತಾರೆ ಅಂತ. ನೋಡಿ, ಆಗ್ಲೇ ಬಂದ್ಬಿಟ್ರು. ನಾನು ಹೇಳ್ತಿದ್ದೀನಿ, ಬಿಡಮ್ಮ ನಾನು ಐಡಿಯಾ ಮಾಡಿ ಎತ್ತಿಡ್ತೀನಿ ಅಂತ, ಕೇಳೋದೇ ಇಲ್ಲ. ಎಳ್ಕೊಂಡು ಎಳ್ಕೊಂತಾರೆ ಬಾಕ್ಸು. ನಾನು ಬಿಟ್ಬಿಡ್ತೀನಿ, ಇಲ್ಲ ಇಲ್ಲ ನಾನು ಎತ್ತಿಡ್ತೀನಿ ಅಂತ ನಾನು ಹೇಳ್ಕೊತಾ ಇದ್ದೀನಿ. ನಂದು ನನ್ನಮ್ಮಂದು ಹಿಂಗೇ ಜಗಳ ನಡೀತಾ ಇರುತ್ತೆ. ಓಕೆ ಸ್ನೇಹಿತರೆ, ನಾನು ಈ ಕ್ವಾಟ್ಲೆ ವಿಡಿಯೋನ ನೋಡಿ ನೀವೆಲ್ಲ ಎಂಜಾಯ್ ಮಾಡಿದ್ದೀರಾ ಅನ್ಕೊಂತೀನಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ನೀವೇನಾದರೂ subscribe ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ subscribe ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಅದರಿಂದ ಅಮ್ಮ ಮಾಡೋ ವಿಡಿಯೋದ ಮುಂದಿನ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಹಾಗೆಯೇ ನನ್ನ ಕ್ವಾಟ್ಲೆ ಇಲ್ಲಿಗೆ ಮುಗ್ದಿಲ್ಲ, ಪಾರ್ಟ್ 2 ವಿಡಿಯೋ ಆದಷ್ಟು ಬೇಗ ಬರ್ತಾ ಇದೆ. ಈ ವಿಡಿಯೋನ ನೋಡಿ ಎಂಜಾಯ್ ಮಾಡಿ, ಹಾಗೆ ಮುಂದೆ ಆ ವಿಡಿಯೋಗೋಸ್ಕರ ಕಾಯ್ತಾ ಇರಿ. ಬಾಯ್.